ಈಗ ಏನಾಗಿದೆ ಅಂದ್ರೆ, ನೀವು ಎಷ್ಟು ಸುಮಾರು ವರ್ಷಗಳಿಂದ ಹೋರಾಟ ಮಾಡ್ತಿದ್ದೀರಾ, ಸರ್ಕಾರಕ್ಕೆ ಅದು ನಿಮ್ಮ ಕೂಗು ಕೇಳ್ತಾನೆ ಇಲ್ಲ. ಇದ್ರ ಬಗ್ಗೆ ನಾವು ಕಣ್ಣಾರ ನೋಡಿ ನಮಗೆ ಇಲ್ಲಿ ಬರ್ಬೇಕನ್ನಿಸ್ತು. ಹಾಗಾಗಿ ಇದೊಂದು ಕೂಗು ಅವರಿಗೆ ಕೇಳಿಸುತ್ತಿಲ್ಲ. ನಾವು ಮತ್ತೊಮ್ಮೆ ನಾವು ನಿಮ್ಮ ಹತ್ರ ಕೇಳ್ಬಿಟ್ಟು ಅವರಿಗೆ ತಿಳಿಸ್ಬೇಕನ್ನೋ ಒಂದು ಇದ್ರ ಮೇಲೆ ನಾವು ಬಂದು ನಿಮ್ಮ ಹತ್ರ ಕೇಳ್ತಿದ್ವಿ. ಇದ್ರ ಬಗ್ಗೆ ಏನ್ ಹೇಳ್ತಿದ್ರಿ? ಇಷ್ಟೊಂದು ಏನ ಅವ್ರ ಕಡೆಯಿಂದ ಏನು ನಿಮ್ಗೆ ಏನೋ ಪ್ರತಿಫಲ ಅನ್ನೋದಕ್ಕೆ ಏನ್ ಅನ್ಬೇಕು ಅನ್ನೋದು ಗೊತ್ತಾಗ್ತಿಲ್ಲ, ಅದೇನು ದೊರೆತಿಲ್ಲ ನಿಮ್ಗೆ. ಹೀಗಾಗಿ ಆ ಸರ್ಕಾರ, ಸಿದ್ದರಾಮಯ್ಯ ಮುಖ್ಯಮಂತ್ರಿ ಶ್ರೀಮಾನ್ ಏನೋ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ನೀವೇನ್ ಹೇಳಕ್ಕೆ ಬಯಸ್ತಿದ್ದೀರಾ?
ಬಹುಶಃ ಈಗ ಏನಾಗಿದೆ ಅಂತಂದ್ರೆ, ಜನಸಂಖ್ಯೆ ಇರುವಂತವ್ರಿಗೆ ಮಾನ್ಯತೆ ಸಿಗುವಂಥದ್ದು. ಅದ್ರ ಜೊತೆಯಲ್ಲಿ ಬಹುಶಃ ಈ ರೀತಿಯಾಗಿರುವಂತಹ ತಳ ಸಮುದಾಯಗಳ ಸ್ಥಿತಿಗಳೇನಾಗಿದ್ದಾವೆ ಅಂತಂದ್ರೆ, ಒಂದು ರೀತಿಯ ಅರಣ್ಯ ರೋದನ ಅಂತ. ನಾವು ಎಷ್ಟು ವರ್ಷಗಳು ಕೂಡ ಈ ಸರ್ಕಾರಕ್ಕೆ ಗಮನ ತಂದ್ರು ಕೂಡ, ಎಲ್ಲ ಸರ್ಕಾರಗಳಿಗೂ ಕೂಡ ಗಮನ ತಂದ್ರು ಕೂಡ, ಒಂದು ರೀತಿಯ ಮೂಗಿಗೆ ತುಪ್ಪ ಸವರುವಂತ ಕೆಲಸಗಳು ನಡ್ಕೊಳ್ತಾನೆ ಬಂದಿರುವಂಥದ್ದು. ಸೊ ನಮ್ಮ ತಳ ಸಮುದಾಯಗಳ ಒಂದು ಇಚ್ಛಾಶಕ್ತಿಯನ್ನು ಕೂಡ ಕೊರತೆ ಇದೆ. ಸೊ ಜಾಗೃತರಾಗಬೇಕು, ನಾವು ಸಂಘಟಿತರಾಗಬೇಕು, ಅವರ ಬಣ್ಣದ ಮಾತುಗಳಿಗೆ ಒಳಗಾಗಬಾರ್ದು ಅನ್ನುವಂತ ಒಂದು ಸತ್ಯಾಸತ್ಯತೆಯನ್ನು ತಿಳ್ಕೊಂಡಾಗ ಬಹುಶಃ ಯಾವುದೇ ಸಮುದಾಯಗಳು, ನಮ್ದಂತ ಒಂದೇ ಅಂತಲ್ಲ, ಎಲ್ಲ ತಳ ಸಮುದಾಯಗಳ ಜಾಗೃತಿ ಆಗ್ಲಿಕ್ಕೆ ಸಾಧ್ಯ ಇದೆ ಅಂತಕ್ಕಂಥ ಆ ಕಾರಣ ಬಹುಶಃ ನಾವೇನಂತೀವಿ ಅಂದ್ರೆ, ಈಗ ಇವತ್ತು ಕೂಡ ನಾವೆಲ್ಲ ಇಡೀ ರಾಜ್ಯದಂತೆ ಇವತ್ತು ಪ್ರವಾಸಗಳನ್ನ ಮಾಡಿಕೊಂಡು ಜನಗಳನ್ನ ನಿರಂತರವಾಗಿರುವಂತಹ ಜಾಗೃತಿಗೊಳಿಸುವಂತ ಕೆಲಸ ಇವತ್ತು ನಡೆದೇ ಇದೆ, ನಡೀತಾನೆ ಇದೆ, ಮುಂದೂ ಕೂಡ ನಡೀತಾನೆ ಇರುತ್ತೆ. ಸೊ ಆ ನಿಟ್ಟಿನಲ್ಲಿ ಒಂದಿಷ್ಟು ಹಿನ್ನಡೆ ಆಗಿರ್ಬೋದು ಅಷ್ಟೇ. ನಮ್ಮ ಏನು ಪ್ರತಿಫಲಗಳನ್ನ ತಗೊಳ್ಳಿಕ್ಕೋಸ್ಕರವಾಗಿ ಸರ್ಕಾರದ ಬೇಡಿಕೆಗಳಲ್ಲಿ ಒಂದಿಷ್ಟು ಈಡೇರಿದವೆ, ಇನ್ ಕೆಲವು ಈಡೇರದಿಲ್ಲ. ಸೊ ಅವುಗಳನ್ನ ತಗೊಳ್ಳೋದ್ರಲ್ಲಿ ಒಂದಿಷ್ಟು ವಿಫಲ ಆಗಿರ್ಬೋದು. ಮುಂದೆ ಒಂದಲ್ಲ ಒಂದಿನ ಒಳ್ಳೆ ದಿನ ಬರುತ್ತೆ ಅನ್ನುವಂತ ಆಶಾಭಾವನೆಯಿಂದ ನಾವು ನಿರಂತರವಾಗಿರುವಂತ ಹೋರಾಟಗಳನ್ನ ನಡೆಸ್ತಾನೆ ಇದ್ದೀವಿ.
ಈಡೇರಿಲ್ಲ ಎಂಬುದೇ ತುಂಬಾ ನೀವು ಏನೋ ಒಂದು 5% ನಿಮ್ಗೆ ಸಕ್ಸಸ್ ಆಗಿರ್ಬೋದು, ಏನೋ 95% ಸಕ್ಸಸ್ ಆಗಿಲ್ಲ.
ಹೌದು.
ಇದ್ರ ಬಗ್ಗೆ ಅವರು ಏನ್ ಹೇಳ್ತಾರೆ? ಪ್ರತಿ ಸಮುದಾಯಕ್ಕೂ ಕೊಡ್ತಾರೆ ಬಿಡ್ತಾರೆ, ಬಟ್ ಈ ಒಂದು ಸಮುದಾಯಕ್ಕೂ ತುಂಬಾನೇ ಹಿನ್ನಡೆ ಇದೆ, ಅನ್ಯಾಯ ಆಗ್ತಿದೆ.
ಅನ್ಯಾಯ ಮಾಡ್ತಾರೆ, ಅನ್ಯಾಯ ಆಗ್ತಾ ಇದೆ, ತುಂಬಾ ಅನ್ಯಾಯ.
ಹಿನ್ನಡೆ ಅಂದ್ರೆ ಅನ್ಯಾಯ, ತುಂಬಾ ಅನ್ಯಾಯ ಮಾಡ್ತಿದ್ದಾರೆ, ತುಂಬಾ ಅನ್ಯಾಯ.
ಹೌದು.
ಇದ್ರ ಬಗ್ಗೆ
ಏನಾಗಿದೆ ಈಗ ಏನಾಗಿದೆ ಅಂದ್ರೆ, ಸಮುದಾಯದಲ್ಲೂ ಕೂಡ ಒಂದಿಷ್ಟು ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ, ಒಂದಿಷ್ಟು ಧಾರ್ಮಿಕವಾಗಿರುವಂತಹ ವಾತಾವರಣಗಳನ್ನು ನಾವು ಇವತ್ತು ಸೃಷ್ಟಿ ಮಾಡಲೇಬೇಕು. ಆಮೇಲೆ ಹೆಚ್ಚು ಶಿಕ್ಷಣವನ್ನ ತಿಳ್ಕೊಳ್ಳದೆ ಇರೋದ್ರಿಂದ ಬಹುಶಃ ಸಮುದಾಯದಲ್ಲಿ ಕೂಡ ಒಂದು ಹಿನ್ನಡೆ ಆಗಿದೆ ಅನ್ನುವಂಥದ್ದು ಕೂಡ ಒಂದು ಕಾರಣ. ಮತ್ತೆ ಅನೇಕ ಕಾರಣಗಳು ಕೂಡ ಇದ್ದಾವೆ. ಆರ್ಥಿಕವಾಗಿ ಸಬಲೀಕರಣ ಇಲ್ಲ, ನಾವು ಪ್ರತಿನಿತ್ಯಲೂ ಕೂಡ ಇವತ್ತು ಕೂಡ ಶೇಕಡ 99.8ರಷ್ಟು ಜನ ಬಟ್ಟೆ ತೊಳ್ಕೊಂಡೇ ಇವತ್ತು ಬದುಕುವಂತ ಸ್ಥಿತಿ ಇದೆ. ಇವತ್ತು ಬಟ್ಟೆ ಐರನ್ ಮಾಡಿಕೊಂಡು ಹೊರಗಡೆ ಇದ್ದು ಅವರಿಗೆ ಯಾವುದೇ ರೀತಿಯಾಗಿರುವಂಥ ಶೌಚಾಲಯಗಳಿಲ್ಲ. ಆಮೇಲೆ ವಿಶ್ರಾಂತಿ ಕೊಠಡಿಗಳಾಗ್ಲಿ ಮತ್ತೊಂದಾಗ್ಲಿ, ಮೇಲ್ಗಡೆ ಏನು ಬಿಸಿಲುಗಳು ಮಳೆಗಳು ಬಂದಂತ ಸಂದರ್ಭದಲ್ಲಿ ತಡೆಗೋಡೆಗಳಾಗ್ಲಿ ತಡೆ ಶೀಟ್ಗಳಾಗ್ಲಿ ಕೂಡ ಎಲ್ಲಿಯೂ ಕೂಡ ಇಲ್ಲ. ಒಂದು ಮರದ ಕೆಳಗೆ ಇವತ್ತು ಎಷ್ಟೋ ಜನ ಏನೋ ಐರನ್ ಮಾಡ್ಕೊಂಡು ಬದುಕುವಂತ ಸಂದರ್ಭ ಇವತ್ತು ಇರುವಂತದ್ದು. ಅದರಲ್ಲೂ ಸಿಟಿ ವಾತಾವರಣದಲ್ಲಂತೂ ತುಂಬಾ ಶೋಚನೀಯ ಪರಿಸ್ಥಿತಿ ಇದೆ. ಅದಕ್ಕಿಂತಲೂ ಶೋಚನೀಯ ಪರಿಸ್ಥಿತಿಯಾಗಿರುವಂತದ್ದು ಹಳ್ಳಿಯ ವಾತಾವರಣ. ಹೊಲಗಳಿಲ್ಲ. ಇವತ್ತು ಕೂಲಿ ನಾಲಿ ಮಾಡ್ಕೊಳ್ಳಿಕ್ಕೂ ಕೂಡ ಇವತ್ತು ಹೊಲಗಳಲ್ಲಿ ಬಿಟ್ಕೊಳ್ಳದೆ ಇರುವಂತ ಸ್ಥಿತಿ ಇವತ್ತು ಇರುವಂತದ್ದು. ಶೇಕಡ 98% ಇವತ್ತು ಬಟ್ಟೆ ತೊಳೆದೇ ಜೀವನ ಮಾಡುವಂತ ಸಂದರ್ಭ ಇವತ್ತು ಇರೋದ್ರಿಂದ ಬಹುಶಃ ನಾವು ಈ ಸಮುದಾಯಗಳಲ್ಲಿ ಅಥವಾ ಎಲ್ಲ ಸಮುದಾಯಗಳ ಮುಖ್ಯ ವಾಹಿನಿಯಲ್ಲಿ, ಸಾಮಾಜಿಕ ವ್ಯವಸ್ಥೆಯ ಮುಖ್ಯ ವಾಹಿನಿಯಲ್ಲಿ ಬರ್ಲಿಕ್ಕೆ ಸ್ವಲ್ಪ ವಿಳಂಬ ಆಗಿದೆ ಅನ್ನುವಂಥದ್ದು. ಮುಂದಿನ ದಿನಮಾನಗಳಲ್ಲಿ ಆ ಪ್ರಯತ್ನದ ಮೂಲಕವಾಗಿ ಬರುವಂಥದ್ದನ್ನ ನಾವು ಇವತ್ತು ಮಾಡಲೇಬೇಕು. ಆ ಜಾಗೃತಿಗೋಸ್ಕರನೇ ಇವತ್ತು ಶ್ರೀಮಠ ಇದೆ ಅಂತಕ್ಕಂಥದ್ದನ್ನ ಹೇಳಲಿಕ್ಕೆ ನಮ್ಗೆ ಹೆಮ್ಮೆ ಆಗುತ್ತೆ.
ಸ್ವಾಮೀಜಿ, ಅಂದ್ರೆ 6 ವರ್ಷಗಳ ನಂತರ, ಅಂದ್ರೆ ಇಷ್ಟು ದಿವಸ ಮುಸುಕಿನ ಗುದ್ದಾಟ ಆಗಿತ್ತು. ಸೊ ಈಗ ಸಮುದಾಯ ತುಂಬಾ ಆಕ್ರೋಶ ಇದಾಗ್ತಾ ಇದೆ. ಈಗಲಾದ್ರೂ ಸರ್ಕಾರ ಆ ಗಮನ ಹರಿಸುತ್ತಾ ಅನ್ನೋ ಒಂದು ಭರವಸೆ ಇದೆಯಾ ಸ್ವಾಮೀಜಿ?
ಇಲ್ಲ, ನಮ್ಮ ಪ್ರಯತ್ನ ಅಂತೂ ನಿರಂತರ ಇದ್ದೇ ಇದೆ. ಸರ್ಕಾರಗಳಿಗೆ, ಈ ಸರ್ಕಾರ ಅಲ್ಲ, ಮುಂದಿನ ಸರ್ಕಾರ, ಹಿಂದಿನ ಸರ್ಕಾರಗಳು ಕೂಡ ನಾವು ಮನವಿಗಳನ್ನ ಮಾಡ್ಕೊಂತಾನೆ ಬಂದಿದ್ವಿ. ನಮ್ಮ ಅಳಲನ್ನ ನಾವು ಹೇಳ್ಕೊಳ್ತಾನೆ ಬಂದಿದೀವಿ, ನಮ್ಮ ಬೇಡಿಕೆಗಳನ್ನ ಕೇಳ್ಕೊಳ್ತಾನೆ ಬಂದಿದೀವಿ. ಬಹುಶಃ ಇಂಥ ನನಗನ್ಸಿದ್ದು ಇಂಥ ಸಮುದಾಯಗಳಿಗೆ ಒಂದು ವಿಶೇಷವಾಗಿರುವಂತ ಕಾಳಜಿಯನ್ನು ಹರಿಸಿ ವಿಶೇಷವಾಗಿರುವಂತಹದ್ದನ್ನ ಅವರು ಅಂದ್ರೆ ಮನವರಿಕೆಯನ್ನ ಮಾಡಿಕೊಂಡು ಇಂಥ ಸಮುದಾಯಗಳಿಗೆ ಒಂದಿಷ್ಟು ಸ್ಥಾನಮಾನಗಳನ್ನ, ಒಂದಿಷ್ಟು ಸಾಮಾಜಿಕವಾಗಿರುವಂತಹ ಸ್ಥಾನಮಾನಗಳಾಗ್ಲಿ, ಮತ್ತೆ ಆ ಏನು ಸಮುದಾಯದ ವ್ಯಾಪ್ತಿ ಒಳಗೆ ಬರುವಂತ ಯಾವುದೇ ಮೀಸಲಾತಿ ಆಗ್ಲಿ ಇವುಗಳಿಗೆ ಕೊಟ್ರೆ ಇನ್ನೂ ತುಂಬಾ ಅನುಕೂಲ ಆಗುತ್ತೆ ಅನ್ನುವಂಥದ್ದು ಒಂದು. ಮತ್ತೆ ಇವೆಲ್ಲ ವೃತ್ತಿಪರವಾಗಿರುವಂತ ಜೀವನ ಮಾಡುವಂತವ್ರು ಇವತ್ತು ಅವ್ರು ಯಾರು ಕೂಡ ಅವರ ಸ್ವಾರ್ಥಕ್ಕೋಸ್ಕರ ಬದುಕ್ತಾ ಇಲ್ಲ. ಇಡೀ ಎಲ್ಲ ಸರ್ವ ಸಮಾಜದ ಸ್ವಾಸ್ಥ್ಯಕ್ಕೋಸ್ಕರವಾಗಿ, ಆರೋಗ್ಯಪೂರ್ಣವಾಗಿರುವಂತಹ ಸಮಾಜವನ್ನ ನಿರ್ಮಾಣ ಮಾಡ್ಲಿಕ್ಕೋಸ್ಕರವಾಗಿಯೇ ಇಂಥ ಸಮುದಾಯಗಳಿರುವಂಥದ್ದು. ಉದಾಹರಣೆಗೆ ಕ್ಷೌರಿಕ ಸಮುದಾಯ ಆಗಿರ್ಬೋದು, ಸವಿತಾ ಸಮಾಜ, ಹಡಪದ ಸಮುದಾಯ ಅಂತ ಕರಿತೀವಿ, ನಮ್ದಾಗ್ಲಿ ಮಡಿವಾಳ ಸಮುದಾಯ, ಕುಂಬಾರ ಸಮಾಜ. ಇವತ್ತು ಕುಂಬಾರ ಸಮುದಾಯದ ಸ್ಥಿತಿಗತಿಗಳು ಏನಾಗಿದ್ದಾವೆ? ಸವಿತಾ ಸಮಾಜದ ಹಡಪದ ಇವತ್ತು ಶೇವಿಂಗ್ ಮಾಡ್ಕೊಳ್ಳದೆ ಹೋದ್ರೆ ನಾವೆಲ್ಲ ಯಾವ ಸ್ಥಿತಿಯಲ್ಲಿ ಇರ್ತೀವಿ? ಬಟ್ಟೆ ಗಲೀಜು ಹಾಕೊಂಡು ಹೊರಗಡೆ ಹೋದ್ರೆ ಯಾರು ಗೌರವ ಕೊಡ್ತಾರೆ? ಸೊ ಇವೆಲ್ಲವೂ ಕೂಡ ಸಮುದಾಯದ ಸ್ವಾಸ್ಥ್ಯವನ್ನ ಕಾಪಾಡುವಂತ ಸಮುದಾಯಗಳು. ಆ ಕಾರಣಕ್ಕೆ ಇವುಗಳಿಗೆ ವಿಶೇಷವಾಗಿರುವಂತ ಕಾಳಜಿಯನ್ನು ಹರಿಸಿ ಅವರಿಗೆ ಒಂದಿಷ್ಟು ಶೈಕ್ಷಣಿಕವಾಗಿರುವಂತಹ ಮೀಸಲಾತಿಗಳನ್ನ ಕೊಟ್ರೆ ಬಹಳ ಅನುಕೂಲ ಆಗುತ್ತೆ ಅನ್ನುವಂಥದ್ದು ನಮ್ಮ ಅನಿಸಿಕೆ ಆಗಿದೆ.
ಸ್ವಾಮೀಜಿ, ಕೊನೆಯದಾಗಿ ಅಂದ್ರೆ ಆ ಸರ್ಕಾರ ಗಮನ ಸೆಳೀಲಿಕ್ಕೆ ಏನಾದ್ರೂ ವಿಶೇಷ ಒಂದು ಕಮಿಟಿಯಿಂದ ಅಥವಾ ಸಮಾಜದ ವತಿಯಿಂದ?
ಅದೇ ಈಗಾಗಲೇ ಸುಮಾರು 40 ವರ್ಷಗಳಿಂದ ಕೂಡ ನಾವು ಹೋರಾಟಗಳನ್ನು ಮಾಡ್ಕೊಂತಾನೆ ಬಂದಿದ್ದೀವಿ. 40 ವರ್ಷಗಳಿಂದ ಸಮಾವೇಶಗಳನ್ನು ಮಾಡ್ಕೊಂತ ಬಂದಿದ್ದೀವಿ. ಹಿಂದೆ ದೇವರಾಜ ಕಾಲದಿಂದನೂ ಕೂಡ ನಾವು ಮಾಡ್ಕೊಂತ ಬಂದಿರುವಂತದ್ದು ಇಡೀ ಸಮುದಾಯಗಳು. ಈಗ ಮಠ ಇಲ್ಲಿ ಸ್ಥಾಪನೆ ಆಗಿ 25 ವರ್ಷ ಆಯ್ತು. 25 ವರ್ಷ ಆದ ನಂತರ ಪ್ರತಿ ವರ್ಷನೂ ಕೂಡ ನಾವು ಮಾನ್ಯ ಮುಖ್ಯಮಂತ್ರಿಗಳಿಗೆ ಗಮನಕ್ಕೆ, ಯಾವ ಸರ್ಕಾರ ಬರಲಿ ಆ ಸರ್ಕಾರದ ಎಲ್ಲ ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡಿ ಅವ್ರಿಗೆ ಇವತ್ತು ಮನವರಿಕೆ ಮಾಡ್ಕೊಂತಾನೆ ಬಂದಿದ್ದೀವಿ ಅಲ್ವಾ. ಇವತ್ತವರೆಗೂ ಕೂಡ ಯಾವುದೇ ರೀತಿಯಾಗಿರುವಂತಹ ಸಕಾರಾತ್ಮಕವಾಗಿರುವಂತ ಒಂದು ಮಾತುಗಳು ಸುಮ್ನೆ ಮೂಗಿ ತುಪ್ಪ ಹಚ್ಚುವಂತ ಮಾತುಗಳೇ ಹೊರತು ಇಲ್ಲ ಇದನ್ನ ನಾವು ನಿರ್ಧಾರ ಮಾಡಲೇಬೇಕು, ಇದನ್ನ ಈ ಸಮುದಾಯಗಳನ್ನ ಇಂಥ ಸಮುದಾಯಗಳನ್ನ ಗುರುತಿಸಿ ರಾಜ್ಯ ಸರ್ಕಾರದಿಂದ ಕೇಂದ್ರ ಸರ್ಕಾರಕ್ಕೆ ಕಳಿಸ್ಬೇಕು ಅನ್ನುವಂಥ ಇಚ್ಛಾಶಕ್ತಿ ಬಹುಶಃ ಯಾವ ಸರ್ಕಾರಗಳಿಗೆ ಇಲ್ಲ ಅನ್ನುವಂಥದ್ದು.
ಅದು ಸ್ವಾಮೀಜಿ, ಅದಲ್ಲದೆ ಈ ಸಮುದಾಯದಲ್ಲಿ ಪ್ರತಿಯೊಬ್ಬರಿಗೂ ರಾಜಕೀಯವಾಗಿ ನಾವು ಹೇಳ್ಬೇಕಾದ್ರೆ ಯಾರಿಗೂ ಒಬ್ಬ ಶಾಸಕ ಟಿಕೆಟ್ ಕೊಟ್ಟಿಲ್ಲ, ಒಬ್ರಿಗೆ ಬೆಂಬಲಿಸಿ ನಾನು ಗೆಲ್ಲಿಸ್ಬೇಕನ್ನೋದು ಒಂದು ಇದು ಏನೋ ಯಾರಿಗೂ ಬೆಂಬಲಿಸಿಲ್ಲ ಯಾವ ಪಕ್ಷನೂ ಇದುವರೆಗೂ. ಈಗ ಮುಂದಿನ ದಿನಗಳಲ್ಲಿ ಏನಾದರೂ ಆ ಥರ ನಿಮ್ಮ ಸಮುದಾಯದಿಂದ ಏನಾದರೂ ಏನೋ
ಬೇಡಿಕೆ
ಟಿಕೆಟ್ ಚಾನ್ಸಸ್
ಬೇಡಿಕೆ?
ಇಲ್ಲ, ಅದು ಖಂಡಿತವಾಗಿಯೂ ನಾವೀಗಾಗಲೇ ಹಿಂದಿನ ಸರ್ಕಾರದಲ್ಲೂ ಕೂಡ ಕೇಳಿದ್ವಿ. ಹಿಂದಿನ ಸರ್ಕಾರದಲ್ಲೂ ಒಂದು ಟಿಕೆಟ್ ಅನ್ನ ಇದೇ ಪಾರ್ಟಿಯಿಂದಾನೇ ಕೊಟ್ಟಿದ್ರು, ಸೊರಬ ಕ್ಷೇತ್ರಕ್ಕೆ ಕಾಂಗ್ರೆಸ್ ಇಂದಾನೇ ಕೊಟ್ಟಿದ್ರು. ಮತ್ತೆ ಹಿಂದಿನ ಸರ್ಕಾರಗಳಲ್ಲಿ MLC ಕೂಡ ಮಾಡಿದ್ರು. ಸೊ ಈಗ ನಾವು ಮುಂದಿನ ಸರ್ಕಾರಗಳಿಗೆ ಕೇಳೋದಾದ್ರೂ ಕೂಡ ಇಷ್ಟೇ, ಇಂಥ ಸಮುದಾಯಗಳಿಗೆ ನೀವು ಟಿಕೆಟ್ ಕೊಟ್ಟು ಇವ್ರಿಗೆ ಗೆಲ್ಸಕ್ ಆಗೋದಿಲ್ಲ ಅನ್ನುವಂತ ಮನಸ್ಥಿತಿ ಇದ್ರೆ ಕೊನೆ ಪಕ್ಷ ನಿಮ್ಮ ಆಡಳಿತ ಅವಧಿಯಲ್ಲಿ ಅಟ್ಲೀಸ್ಟ್ ವಿಧಾನ ಪರಿಷತ್ ಸದಸ್ಯರನ್ನಾದ್ರೂ ಮಾಡಿ ಅಂತ ನಾಮನಿರ್ದೇಶನ ಮಾಡಿದ್ರೆ, MLCಗಳನ್ನ ಮಾಡಿದ್ರೆ ಇಂಥ ಸಮುದಾಯಗಳು ಒಂದು ಸಾಮಾಜಿಕವಾಗಿರುವಂತಹ ನ್ಯಾಯ ಅಥವಾ ಸಾಮಾಜಿಕವಾಗಿರುವಂತಹ ಸ್ಥಾನಮಾನಗಳನ್ನ ಗುರುತಿಸಲಿಕ್ಕೆ ಒಂದು ಅವಕಾಶ ಆಗುತ್ತೆ ಅನ್ನುವಂಥದ್ದು ನಮ್ಮ ವಾದ.
ಫಿಲಮ್ ಐತಲ್ಲಿ ಐತೆ.
ಕೊನೆಗೆ ಸಿದ್ದರಾಮಯ್ಯ ಅವರು ಏನಾದರೂ ನಿಮ್ಗೆ ಹೆಲ್ಪ್ ಮಾಡಿದಾರ ಈ ಸಮುದಾಯಕ್ಕೆ ಅಥವಾ ಮಠಕ್ಕೆ?
ಅಲ್ಲ, ಇವಾಗ ಹೇಳಿದರೆ ಬಹುಶಃ ಹಿಂದಿನ ಸರ್ಕಾರಗಳು ಕೂಡ ಮಠಗಳಿಗೆ ಮಾಡ್ಕೊಂತಾನೆ ಬಂದಿದ್ದೇವೆ, ಇವಾಗ ಇವರು ಕೂಡ ಮಾಡ್ತೀವಿ ಅನ್ನುವಂತ ಭರವಸೆ ಮಾತುಗಳನ್ನು ಹೇಳಿದ್ದಾರೆ.
ಭರವಸೆ ಥರ ಎಲ್ಲ.
ಖಂಡಿತ ಮುಂದಿನ ದಿನಮಾನಗಳಲ್ಲಿ ನೋಡೋಣ, ಅದನ್ನೆಲ್ಲ ಇಲ್ಲ ಆಗುವಂತ ನಿರೀಕ್ಷೆ
ಬರೀ ಭರವಸೆ ಕನಸೇ ಅಥವಾ ನನಸೇನಾದ್ರೂ ಆಗುತ್ತಾ?
ಆಗತ್ತೆ ಆಗತ್ತೆ.
ಎಲ್ಲ ಇದೆ. ಮುಂದಿನ ದಿನಮಾನಗಳಲ್ಲಿ ಆ ರೀತಿ ಆಗ್ಲಿಲ್ಲ ಅಂದ್ರೆ ನಿಮ್ಮನ್ನೇ ಕರೆದು ಮತ್ತೆ ಹೇಳ್ತೀವಿ.
ಓಕೆ ಸ್ವಾಮೀಜಿ, ಅಂತಿಮವಾಗಿ ನಮ್ಮ ಸೃಷ್ಟಿ ಟೈಮ್ಸ್ ಕಡೆಯಿಂದ ಏನು ನಿಮ್ಮ ಒಂದು ಕೋರಿಕೆ ಅಥವಾ ಸರ್ಕಾರಕ್ಕೆ ಮುಟ್ಟುವಂತ
ಖಂಡಿತವಾಗಿ.
ಮುಟ್ಟುವಂತ ಒಂದು
ಏನಾದರೂ ಒಂದು ಸಂದೇಶ?
ಸಲಹೆ
ಅಲ್ಲ, ನಾವು
ಸಂದೇಶ.
ಸೂಚನೆ.
ಈಗಾಗಲೇ 40 ವರ್ಷಗಳಿಂದ ಮಡಿವಾಳರ ಅಥವಾ ಸಮುದಾಯದ ಒಂದು ಅತ್ಯಂತ ಪ್ರಮುಖವಾಗಿರುವಂತ ಬೇಡಿಕೆ ಏನು ಅಂತಂದ್ರೆ ಮಡಿವಾಳರನ್ನ ಪರಿಶಿಷ್ಟ ಜಾತಿ ಸೇರಿಸಿ ಅನ್ನುವಂಥದ್ದೇ ಬಹಳ ಮುಖ್ಯವಾಗಿರುವಂತಹ ಬೇಡಿಕೆ. ಯಾಕೆ ಅಂತಂದ್ರೆ ಈಗಾಗಲೇ ಡಾಕ್ಟರ್ ಅನ್ನಪೂರ್ಣಮ್ಮನವರ ವರದಿ ಆಗಿದೆ.
ಮಡಿವಾಳರ ಸ್ಥಿತಿಗತಿಗಳು ಸಂಪೂರ್ಣ ಗೊತ್ತಿದೆ ಅಥವಾ ಈಗಾಗಲೇ ರಾಜ್ಯ ಸರ್ಕಾರದಲ್ಲಿ ಇದೆ. ಯಾಕೆ ಅದನ್ನು ಯಾಕೆ ಅಂತಂದ್ರೆ ಈಗ ಇಡೀ ದೇಶದಲ್ಲಿ ಸುಮಾರು 17 ಸ್ಟೇಟ್ ಅಲ್ಲಿ 17 ರಾಜ್ಯಗಳಲ್ಲಿ ಈಗಾಗಲೇ ಪರಿಶಿಷ್ಟ ಜಾತಿಯಲ್ಲಿ ನಾವು ಸೇರ್ಕೊಂಡಿದ್ದೀವಿ. ಅಲ್ಲಿ ಏನು ದೋಬಿ ಅಂತ ಕರೀತಾರೆ, ಇಲ್ಲಿ ಅಗಸ ಅಂತ ಕರೀತಾರೆ. ಅಲ್ಲಿ ದೋಬಿ ಅಂತ ಕರೀತಾರೆ, ಇಲ್ಲಿ ಮಡಿವಾಳ ಅಂತ ಕರೀತಾರೆ. ತಮಿಳುನಾಡಲ್ಲಿ ವಣ್ಣನ್ ಅಂತ ಕರೀತಾರೆ, ಮತ್ತು ಆಂಧ್ರದಲ್ಲಿ ಚಾಕಲಿ ಅಂತ.
ವರ್ಣ
ಇವರೆಲ್ಲರೂ ಕೂಡ ಪರಿಶಿಷ್ಟ ಜಾತಿಗೆ ಸೇರ್ಕೊಂಡಿರೋಂತಾರೆ.
ಪ್ರಜಾತಿ
ಆ ಆಧಾರದ ಮೇಲೆ ನಾವು ನಿಮ್ಗೆ ಕೇಳ್ತಾ ಇರೋದು ಕರ್ನಾಟಕದಲ್ಲೂ ಕೂಡ ಸೇರ್ಬೇಕು ಅನ್ನುವಂಥದ್ದು.
ಕರ್ನಾಟಕದಲ್ಲಿ ಸೇರ್ಲಿ ಅಂತ.
ಆ ಪೂರಕವಾಗಿ ನಿಮಗೆ ವರದಿ ಇದೆ. ಈಗಾಗಲೇ ಡಾಕ್ಟರ್ ಅನ್ನಪೂರ್ಣಮ್ಮ, ಪ್ರೊಫೆಸರ್ ಅನ್ನಪೂರ್ಣಮ್ಮ ಅಂತ ಹೇಳಿ ಮೈಸೂರು ಭಾಗದವರು, ಅವರಿಗಾಗಲೇ ವರದಿಯನ್ನು ನಿಮ್ಮ ಸರ್ಕಾರಕ್ಕೆ ಇವತ್ತು ಕೊಟ್ಟಿರುವಂಥದ್ದು. ಅದನ್ನ ನೀವು ಕೇಂದ್ರ ಸರ್ಕಾರಕ್ಕೆ ಶಿಫಾರಸ್ ಮಾಡಿ ಅನ್ನುವಂಥದ್ದೇ
ಶಿಫಾರಸು
ಅದು
ಬಹಳ ಮುಖ್ಯವಾಗಿರುವಂತ ಮನವಿ.
ಮನವಿ ಇದಾಯ್ತು ಸ್ವಾಮೀಜಿ. ಇವು ನಮ್ಮ ಸಿದ್ದರಾಮಯ್ಯ ಅವರು ಕುರುಬ ಜಾತಿ ST ಸೇರಿಸ್ಬೇಕು ಅನ್ನೋ ಧ್ವನಿ ಎತ್ತರ ಹೊರತು ಇಂಥ ಸಮುದಾಯ SC ಸೇರಿಸ್ಬೇಕು ಅನ್ನೋ ಒಂದು ಪದನ ಎಲ್ಲಿ ಬಿಚ್ಚಿ ಮಾತಾಡಿಲ್ಲ, ಅದ್ರ ಬಗ್ಗೆ
ಪ್ರಸ್ತಾವನೆ ಮಾಡ್ತಾ ಇಲ್ಲ.
ಅಲ್ಲ, ಅದಕ್ಕೆ ನಾವು ಆಗ್ಲೇ ಹೇಳಿದ್ದು, ಈ ರೀತಿಯಾಗಿರುವಂತಹ ಕಾಯಕ ಸಮುದಾಯಗಳನ್ನ ಗುರುತಿಸುವಂತ ಕೆಲಸ ಆಗಬೇಕು ಅಂತ.
ಮಾತಾಡ್ತಿಲ್ಲ.
ಇವರೆಲ್ಲರೂ ಕೂಡ ಯಾವ ಸ್ವಾರ್ಥವನ್ನ ಇಟ್ಕೊಂಡು ಇವ್ರು ಯಾರು ಕಾಯಕಗಳನ್ನು ಮಾಡೋದಿಲ್ಲ, ಹೊಟ್ಟೆ ತುಂಬಿಸ್ಕೊಳ್ಳಿಕ್ಕೋಸ್ಕರವಾಗಿ ಮಾಡೋದಿಲ್ಲ. ಸಮುದಾಯದ ಆರೋಗ್ಯಪೂರ್ಣವಾಗಿರುವಂತ ಸಮುದಾಯವನ್ನ ಕಟ್ಟಲಿಕ್ಕೆ, ಸಮುದಾಯದ ಸ್ವಾಸ್ಥ್ಯವನ್ನ ಕಾಪಾಡ್ಲಿಕ್ಕೋಸ್ಕರ ಇಂತಹ ಕುಲಕಸುಬನ್ನ ಮಾಡ್ತಿರುವಂತ ಸಮುದಾಯಗಳಿಗೆ ಮೊದಲು ಆದ್ಯತೆಯನ್ನ ನೀಡಬೇಕು ಅನ್ನುವಂಥದ್ದು ನಮ್ಮ ಮನವಿ ಅಂತ. ಇದು ಒಂದೇ ಸಮುದಾಯ ಅಲ್ಲ, ಯಾರು ಕುಲಕಸುಬು ಮಾಡ್ತಿದ್ದಾರೆ ಎಲ್ಲ ಸಮುದಾಯಗಳಿಗೂ ಅವರಿಗೆ ಅವರ ಸ್ಥಾನಮಾನಗಳನ್ನು ಕೊಟ್ಟು ಅವ್ರಿಗೆ ಯಾವ ಮೀಸಲಾತಿ ಬರುತ್ತೆ ಆ ಮೀಸಲಾತಿಯನ್ನು ಕೊಡ್ಲಿಕ್ಕೆ ನಾವು ಒತ್ತಾಯವನ್ನು ಕೂಡ ಮಾಡ್ತೀವಿ ಅನ್ನುವಂಥದ್ದು.
ಮಾನ್ಯತೆ
ಸಿದ್ದರಾಮಯ್ಯ ಈ ಸರ್ಕಾರದಲ್ಲಿ ಸಿದ್ದರಾಮಯ್ಯ ಅವ್ರು ಮಾಡ್ತಾರೆ ಅನ್ನೋ ಭರವಸೆ ತುಂಬಾ ಇದೆ ಅಂದ್ರೆ.
ಈಗಾಗಲೇ ನಾವು ಸರ್ಕಾರಕ್ಕೂ ಮನವಿ ಮಾಡಿದೀವಿ. ಈಗಾಗಲೇ 2-3 ಕಾರ್ಯಕ್ರಮಗಳಲ್ಲೂ ಕೂಡ ಮಾನ್ಯ ಮುಖ್ಯಮಂತ್ರಿಗಳನ್ನು ಭೇಟಿ ಮಾಡಿದೀವಿ. ಇದಾದ ನಂತರ ಒಂದು ನಿಯೋಗ ಕೂಡ ಈಗ ಹೋಗ್ಬೇಕು ಅನ್ನೋದಿದೆ. 100ಕ್ಕೆ 100ರಷ್ಟು ನಮ್ಗೆ ಸಕಾರಾತ್ಮಕವಾಗಿ ನಮ್ಗೆ ಮಾಹಿತಿಯನ್ನ ಕೊಡ್ತಾರೆ ಅನ್ನುವಂಥದ್ದು, ಒಂದು ಭರವಸೆಯನ್ನ ಕೊಡ್ತಾರೆ ಅನ್ನುವಂಥ ನಿರೀಕ್ಷೆ ಇದೆ.
ಸಕಾರಾತ್ಮಕ
ಇನ್ನು ಮುಂದಿನ ದಿನಮಾನಗಳಲ್ಲಿ ಅದನ್ನ ಕಾದ್ ನೋಡ್ಬೇಕು ಅನ್ನುವಂಥದ್ದು.
ಸರಿ.
ತುಂಬಾ ತುಂಬಾ ಹೃದಯದ ಧನ್ಯವಾದಗಳು.